Hi friends, welcome to my channel. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ ವಿಶೇಷವಾದ ಒಂದು ಜಾಗ. ಅದುವೇ ವಾಲ್ಮೀಕಿ ಋಷಿಗಳು ಮತ್ತು ಲವಕುಶರು ಹುಟ್ಟಿದ ಜಾಗ. ಅದುವೇ ಅವನಿ ಬೆಟ್ಟ, ಅವಂತಿಕ ಬೆಟ್ಟ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡೋಣ ಬನ್ನಿ, ಇಲ್ಲಿ ವಿಶೇಷ ಏನನ್ನೋದು ನಿಮಗೆ ನಾನು ತೋರಿಸ್ತೇನೆ. ಹಾಗೆ ಇಲ್ಲಿಗೂ ಮತ್ತು ರಾಮಾಯಣಕ್ಕೂ ಏನು ನಂಟಿದೆ ಅನ್ನೋದು ತೋರಿಸ್ತೇನೆ. Let's explore new place ಅಂತ ಹೇಳ್ತೀನಿ ಸ್ನೇಹಿತರೆ. ಬನ್ನಿ ನೋಡೋಣ ಇಲ್ಲಿಯ ವಿಶೇಷ. ನೋಡಿದ್ರಲ್ಲ, ಇದು ಬೆಟ್ಟದ ಕೆಳಗೆ ಇರ್ತಕ್ಕಂಥ ಶ್ರೀ ರಾಮಲಿಂಗೇಶ್ವರ ಬೆಟ್ಟ ಅಂತ ಹೇಳ್ಬೋದು, ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತ ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ್ದು ಒಂದು ವಿಶೇಷವಾದಂಥದ್ದು. ಇದು ದೋಷ ಪರಿಹಾರಕ್ಕಾಗಿ ಮಾಡಿರ್ತಕ್ಕ ಒಂದು ದೇವಸ್ಥಾನ. ಇದುವೇ ಅವನಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ಇರ್ತಕ್ಕಂಥ ದ್ವಾರ ಬಾಗಿಲು. ಹಾಗೆ ಬೆಟ್ಟದ ಕೆಳಗಡೆ ಒಂದು ಕಲ್ಯಾಣಿ ಕೂಡ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಈ ಬೆಟ್ಟಕ್ಕೂ ರಾಮಾಯಣಕ್ಕೂ ಏನೋ ಒಂದು ವಿಶೇಷ ಸ್ನೇಹಿತರೆ. ಯಾಕಂದ್ರೆ ರಾಮ ಜನ್ಮಸ್ಥಳ ಅಯೋಧ್ಯೆ ಆಗಿದ್ರು ಕೂಡ ನಮ್ಮ ರಾಜ್ಯದಲ್ಲಿ ಶ್ರೀರಾಮ ಹಾಗೂ ಸೀತಾ ದೇವಿಯ ಹೆಜ್ಜೆ ಗುರುತುಗಳು ನಮಗೆ ಇವತ್ತು ಕೂಡ ನೋಡ್ಲಿಕ್ಕೆ ಸಿಗತ್ತೆ. ಈ ತರ ವಿಶೇಷವಾಗಿ ಎಕ್ಸ್ಪ್ಲೋರ್ ನೋಡೋಣ ಬನ್ನಿ. ನಾನು ಕರ್ಕೊಂಡು ಹೋಗ್ತೇನೆ ನಿಮಗೆ ಈ ಅವನಿ ಬೆಟ್ಟದ ಮೇಲೆಗಡೆ. ಬನ್ನಿ ನೋಡೋಣ.
ಸ್ನೇಹಿತರೆ, ಇದು ಅವನಿ ಬೆಟ್ಟ. ಅವನಿ ಬೆಟ್ಟದ ವಿಶೇಷ ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಮೇಲೆ ಹೋಗೋಣ ಬನ್ನಿ. ಸ್ನೇಹಿತರೆ, ಇದು ನಾನು ನನ್ನ ಬಾಲ ಹೋಗ್ತಾ ಇದ್ದೀವಿ ಅವನಿ ಬೆಟ್ಟಕ್ಕೆ. ಅವನಿ ಬೆಟ್ಟ ಮೇಲೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ತೋರಿಸ್ತೀನಿ ನಿಮಗೆ ಇಲ್ಲಿ ವಿಶೇಷ ಏನಂತ. ಇವರೇ ನಮ್ಮ ಫ್ರೆಂಡು ಬಾಲ ಅಂತ. ನೋಡಿ, ಇದು ಅವನಿ.
ಹಾಗೆ ಈ ಬೆಟ್ಟದಲ್ಲಿ ಏನೇನು ವಿಶೇಷ ಅನ್ನೋದು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಅವನಿ ಬೆಟ್ಟದಲ್ಲಿ ಸೀತಾಮಾತೆ ನೆಲೆಸಿ ಲವಕುಶರಿಬ್ಬರಿಗೂ ಜನ್ಮ ಕೊಟ್ಟಿದ್ದು ಒಂದು ಐತಿಹಾಸಿಕ ಪ್ರವಾಸ ತಾಣವಾಗಿದೆ. ಇದರ ಸ್ಟೋರಿ ನಾವು ಹೇಳ್ಬೇಕಾದ್ರೆ, ರಾಮಾಯಣ ಕಾಲದಲ್ಲಿ ಲಂಕೆಯಲ್ಲಿ ರಾವಣ ಸಂಹಾರ ನಂತರ ಸೀತಾದೇವಿಯನ್ನು ಶ್ರೀರಾಮ ಕಾಡಿಗೆ ಕಳಿಸಿದ ಎಲ್ಲ ವಿಚಾರವು ನಮಗೆ ನಿಮಗೆ ತಿಳಿದಿರುವ ಒಂದು ವಿಚಾರ. ಆಗ ಸೀತಾಮಾತೆಯನ್ನು ಇಂದಿನ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಅವನಿ ಬೆಟ್ಟದ ಹಿಂಭಾಗದ ಕಾಡಿಗೆ ಅಣ್ಣನ ಸೂಚನೆಯಂತೆ ಲಕ್ಷ್ಮಣ ಬಿಟ್ಟು ಬಂದಿದ್ದ ಒಂದು ನಂಬಿಕೆ ಇದೆ. ತುಂಬು ಗರ್ಭಿಣಿಯಾಗಿದ್ದ ಸೀತಾಮಾತೆ ಸುತ್ತಾಡಿಕೊಂಡು ಇದೇ ಅವನಿ ಬೆಟ್ಟದ ಮೇಲಿರುವ ವಾಲ್ಮೀಕಿ ಗುರುಗಳ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದು ಒಂದು ಇತಿಹಾಸ.
ಅಂದಿನ ಅವಂತಿಕ ಕ್ಷೇತ್ರವೇ ಇಂದಿನ ಅವನಿ ಬೆಟ್ಟ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಈ ಅವನಿ ಬೆಟ್ಟದಲ್ಲಿ ಲವಕುಶರಿಬ್ಬರಿಗೂ ಜನ್ಮ ನೀಡಿದ್ದು, ಸೀತಾದೇವಿ ಇಲ್ಲಿಯ ಮಕ್ಕಳ ಲಾಲನೆ ಮಾಡಿದ್ದು ಒಂದು ಕುರುಹುಗಳು ನಮಗೆ ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ. ಬನ್ನಿ, ಇಲ್ಲಿ ಮುಂದೆ ನೋಡ್ತಾ ಹೋದರೆ ನಮಗೆ ಒಂದು ಈ ಬೆಟ್ಟದ ಮೇಲೆ ಕಲ್ಲುಗಳ ಇಟ್ಟಿರ್ತಕ್ಕಂಥದ್ದು ಸಿಗತ್ತೆ. ಲವಕುಶರು ಮತ್ತು ರಾಮರಿಗೆ ಯುದ್ಧ ನಡೆದಾಗ ಇಲ್ಲಿ ಸೀತಾಮಾತೆ ಹನುಮಂತನಿಗೆ ಕೇಳಿದಾಗ ಆ ಜಾಗವನ್ನು ಕಲ್ಲಿನಿಂದ ಮಾಡಿ ಕೊಡ್ತಾರೆ. ಆವಾಗ ಆ ಕಲ್ಲಿನಿಂದ ಬಂದಿರತಕ್ಕಂಥ ನೀರಿನಲ್ಲಿ ಈಗ ನೀವು ನೋಡ್ಲಿಕ್ಕೆ ಸಿಗ್ತಾ ಇರೋದು ಕಪ್ಪಾಗಿರೋದು ಒಂದು ವಿಶೇಷ. ಯುದ್ಧವನ್ನು ನೋಡ್ಲಿಕ್ಕೆ ಹನುಮಂತನ ರಿಕ್ವೆಸ್ಟ್ ಮಾಡ್ತಾರೆ. ಆವಾಗ ಹನುಮಂತ ಬಂದ್ಬಿಟ್ಟು ಈ ಜಾಗವನ್ನು ಮಾಡಿ ಯುದ್ಧವನ್ನು ಮಾಡ್ಲಿಕ್ಕೆ ಸೀತಾಮಾತೆಗೆ ಈ ಕಲ್ಲಿನಿಂದ ಕಟ್ಟಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಬನ್ನಿ, ಹೀಗೆ ವಿಶೇಷ ಜಾಗಗಳನ್ನು ಮುಂದೆ ಎಕ್ಸ್ಪ್ಲೋರ್ ಮಾಡೋಣ. ನೋಡಿ, ಇಲ್ಲಿ ಭಕ್ತರು ಅವರವರ ಇಷ್ಟಾರ್ಥಕ್ಕಾಗಿ ಕಟ್ಟಿರ್ತಕ್ಕಂಥ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಮನೆಗಳು. ಹಾಗೆ ಮುಂದೆ ನಾನು ನಿಮಗೆ ತೋರಿಸ್ತೀನಿ ಈ ದೇವಸ್ಥಾನದ ಇಲ್ಲಿ ಏನೇನು ವಿಶೇಷ ಅಂತ. ಬನ್ನಿ ನೋಡೋಣ.
ಸ್ನೇಹಿತರೆ, ಇದು ಮಹರ್ಷಿ ವಾಲ್ಮೀಕಿ ಮೂಲಾಶ್ರಮ, ಅವಂತಿಕ ಕ್ಷೇತ್ರ ಅಂತ ಹೇಳ್ತಾರೆ ಸ್ನೇಹಿತರೆ. ಇದುವೇ ಲವಕುಶ ಹುಟ್ರಿ ಮತ್ತು ಬೆಳೆದಂಥ ಒಂದು ವಾಲ್ಮೀಕಿ ಕ್ಷೇತ್ರ. ಅದುವೇ ಅವಂತಿಕ ಕ್ಷೇತ್ರ, ವಾಲ್ಮೀಕಿ ಪರ್ವತ ಅಂತ ಹೇಳ್ತಾರೆ ಸ್ನೇಹಿತರೆ. Thank you. ಬನ್ನಿ, ನಿಮಗೆ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಎಲ್ಲ ಜಾಗವನ್ನು ಎಕ್ಸ್ಪ್ಲೋರ್ ಮಾಡೋಣ.
ಫಸ್ಟು ನಾವು ಹೋಗ್ಬೇಕಾಗಿರೋದು ವಾಲ್ಮೀಕಿ ಮಹರ್ಷಿ ಇರ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಮಹರ್ಷಿಗಳ ಹೇಗಿದೆ ಅನ್ನೋದು ನಿಮ್ಗೆ ತೋರಿಸ್ತೇನೆ. ಇದು ವಿಶಾಲವಾದ ಬಂಡೆಗಳ ನಡುವೆ ನಾವು ಇರೋದು ಒಂದು ವಿಶೇಷ. ಬನ್ನಿ, ಹಾಗೆ ವಾಲ್ಮೀಕಿ ಋಷಿಗಳು ಇರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಇವತ್ತು. ಇದು ವಾಲ್ಮೀಕಿ ಆಶ್ರಮ ಇರ್ತಕ್ಕಂಥ ಒಂದು ಜಾಗ. ಹಾಗೆ ಗುಹೆ ಕೂಡ ಇಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಈ ಒಳಗಡೆ ಆಶ್ರಮ ಒಳಗಡೆ ಹೋದಾಗ ನಮಗೆ ಸಿಗೋದು ವಾಲ್ಮೀಕಿಯ ಋಷಿಗಳ ಒಂದು ದೇವರ ಪ್ರತಿಷ್ಠಾಪನೆ. ಹಾಗೆ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗೋದು ಶ್ರೀ ವೀರಭದ್ರ ದೇವರು ಕೂಡ ನಮಗೆ ಇಲ್ಲಿ ವೀರಭದ್ರ ದೇವರು ಕೂಡ ನಮಗೆ ನೋಡ್ಲಿಕ್ಕೆ ಇಲ್ಲಿ ಸಿಗತ್ತೆ. ಹಾಗೆ ಸೀತಾಮಾತೆ ಲವಕುಶರಿಬ್ಬರಿಗೂ ಹೊಟ್ಟೆ ನೋವು ಅಂತೂ ಬಳಲುತ್ತಿದ್ದಾಗ ಈ ಋಷಿ ಮುನಿಗಳ ಹತ್ರ ಕರ್ಕೊಂಡ್ಬರ್ತಾರೆ. ಆವಾಗ ಅಲ್ಲಿ ಗಿಡಮೂಲಿಕೆಗಳು ಸಿಗಲ್ಲ. ಸಿಗದಿದ್ದಾಗ ಇಲ್ಲಿ ಈ ಬೆಟ್ಟದ ಮಧ್ಯೆ ಒಂದು ಮಣ್ಣು ಇಲ್ಲಿ ನಮಗೆ ಸಿಗತ್ತೆ. ಆ ಮಣ್ಣಿನಿಂದ ಆವಾಗ ಸೀತಾಮಾತೆಗೆ ಕೊಟ್ಟು ಮಕ್ಕಳ ಹೊಟ್ಟೆ ನೋವನ್ನು ನಿವಾರಣೆ ಮಾಡ್ತಾರೆ ಅನ್ನೋದು ಒಂದು ವಿಶೇಷ. ನೋಡಿದ್ರಲ್ಲ, ಎಷ್ಟೊಂದು ವಿಶೇಷವಾದ ಜಾಗ ಈ ವಾಲ್ಮೀಕಿ ಋಷಿ ಮುನಿಗಳು ಇರ್ತಕ್ಕಂಥ ಒಂದು ಜಾಗ. ಹಾಗೆ ಇಲ್ಲಿ ನಮ್ಗೆ ಇವತ್ತು ಕೂಡ ನೋಡ್ಲಿಕ್ಕೆ ಕುರುಹು ಸಿಗುತ್ತೆ ಅಂತ ಹೇಳ್ಬೋದು. ಇದು ಚಿಕ್ಕದಾದಂತ ಒಂದು ಬಾಗಿಲು. ಇಲ್ಲಿ ಒಬ್ಬರು ಅಡ್ಡ ಹೋಗ್ಲಿಕ್ಕಾಗಲ್ಲ, ಉದ್ದ ಮಾತ್ರ ಹೋಗ್ಬೋದು. ಬನ್ನಿ, ಇನ್ನೂ ವಿಶೇಷವಾಗಿ ತೋರಿಸ್ತೀನಿ. ಹಾಗೆ ಮುಂದೆ ಹೋದ್ರೆ ನಮ್ಗೆ ಪಂಚ ಪಾಂಡವರ ದೇವಾಲಯ ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ಸ್ನೇಹಿತರೆ. ಪಂಚ ಪಾಂಡವರು ಇಲ್ಲಿ ದೇಶವನ್ನು ಸುತ್ತಿ ಇಲ್ಲಿ ಬಂದಾಗ ಅವರ ನೆನಪಿನಗೋಸ್ಕರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ 5 ಪಂಚಲಿಂಗಗಳು ಮಾಡಿ ಹೋಗಿರ್ತಕ್ಕಂಥದ್ದು ಒಂದು ವಿಶೇಷ. ಬನ್ನಿ, ನಿಮ್ಗೆ ಆ ಪಂಚ ಪಾಂಡವರು ತೋರಿಸ್ತೀನಿ ನಾನು ಎಲ್ಲಿದೆ ಅಂತ. ಬನ್ನಿ, ಒಳಗಡೆ ನಿಮ್ಗೆ ತೋರಿಸ್ತೀನಿ. ಪಂಚ ಪಾಂಡವರು ನಿರ್ಮಾಣ ಮಾಡಿರ್ತಕ್ಕಂಥ ಪಂಚಲಿಂಗಗಳ ದೇವಸ್ಥಾನ ಇದು. ಇಲ್ಲಿ ಇವತ್ತು ಕೂಡ ಸುಸ್ಥಿತಿಯಲ್ಲಿದೆ, ನಿಮ್ಮೆಲ್ಲರಿಗೂ ನೋಡ್ಲಿಕ್ಕೆ ಕೂಡ ಸಿಗತ್ತೆ ಅನ್ನೋದು ಒಂದು ವಿಶೇಷ. ನೋಡಿ, ಇದು ಪಂಚಲಿಂಗಗಳ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಈ ದೇವಸ್ಥಾನ ಚೋಳರ ಸಂಪ್ರದಾಯದ ಪ್ರಕಾರ ಕಟ್ಟಿರ್ತಕ್ಕಂಥ ಒಂದು ಕಟ್ಟಡ. ಹೊಯ್ಸಳಿ ಮುಮ್ಮಡಿ ಬಲ್ಲಾಳನು ಕಾಲಕ್ಕೆ ಸೇರಿದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾವು ಮುಂದೆ ಹೋಗ್ತಾ ಇದ್ರೆ ಇಲ್ಲಿ ರಾಮ ಲಕ್ಷ್ಮಣರು ವಿಶ್ರಾಂತಿ ಪಡೆದಂತ ಒಂದು ವಿಶೇಷವಾದ ಜಾಗ. ಈ ಜಾಗ ಅಷ್ಟೇ ತಂಪಾಗಿ ಕೂಲಾಗಿತ್ತು ಅವತ್ತು ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗ. ನೋಡಿ, ಇದು ಇವತ್ತು ಕೂಡ ಸುಸ್ಥಿತಿಯಲ್ಲಿ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೂ ವಿಶೇಷವಾಗಿ ಎಕ್ಸ್ಪ್ಲೋರ್ ಮಾಡ್ತೇನೆ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಮುಂದೆ ನೋಡಿ ಅಂತ ಹೇಳ್ತಾನೆ ಸ್ನೇಹಿತರೆ. ಹಾಗೆ ಸೀತಾ ನಿಲಯ ದಾರಿ ಹೋಗ್ಲಿಕ್ಕೆ ಇದು ದಾರಿ. ಮುಂದೆ ನಮಗೆ ನೋಡ್ಲಿಕ್ಕೆ ಸಿಗೋದು ಏಕಾಂತ ರಾಮಿ ಸ್ವಾಮಿ ಅಂತ ಮಂದಿರ. ಈ ಮಂದಿರದಲ್ಲಿ ವಿಶೇಷವಾಗಿ ನಿಮಗೆ ನಂದಿಯ ದೇವರು ಹಾಗೆ ಶ್ರೀರಾಮ ಲಿಂಗ ನಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ಸ್ನೇಹಿತರೆ. ಈ ಲಿಂಗವು ಒಂದು ಗುಹೆಯ ಚೋಳ ಸಂಪ್ರದಾಯದ ಪ್ರಕಾರ ಈ ಸಣ್ಣ ದೇವಾಲಯವನ್ನು ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಆದರೆ ಇದರ ನವರಂಗ ಭಾಗದ ಹೊಯ್ಸಳ ಮುಮ್ಮಡಿ ಬಲ್ಲಾಳನು ಕಾಲಕ್ಕೆ ಸೇರಿದ್ದು ಅಂತ ಹೇಳ್ಬೋದು. ನೋಡಿ, ಇದು ಸೀತಾಮಾತೆಯ ಈ ಪರ್ವತದ ಮೇಲೆ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರೋದು. ನಾವು ಅಲ್ಲಿವರೆಗೂ ಟ್ರೆಕ್ಕಿಂಗ್ ಮಾಡ್ಲೇಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ವಿಶೇಷ ಏನೇನು ಅನ್ನೋದು ದಾರಿಯಲ್ಲಿ ನಿಮಗೆ ಟ್ರೆಕ್ಕಿಂಗ್ ಮಾಡಿದಾಗ ಆದಂಥ ಅನುಭವವನ್ನು ಬಿಡಿ ಬಿಡಿಯಾಗಿ ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡಿದ್ದೇನೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ.
ನಮಗೆ ಮುಂದೆ ನೋಡ್ಲಿಕ್ಕೆ ಸಿಗೋದು ಜೈ ಶ್ರೀರಾಮ್ ಅಂತ ಒಂದು ವಿಶೇಷವಾದ ಒಂದು ಬಂಡೆ ಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಾದ ತಕ್ಷಣ ಇಲ್ಲಿ ಲಕ್ಷ್ಮಣ ತೀರ್ಥ ಧನುಷ್ಕೋಟಿ ಅಂತ ಹೇಳ್ಬೋದು. ಹನುಮಂತ ಮತ್ತು ಇಲ್ಲಿ ಲವಕುಶರ ಪಾದಗಳು, ರಾಮ ಲಕ್ಷ್ಮಣನ ಪಾದಗಳು ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಹಾಗೆ ಇದು ಲಕ್ಷ್ಮಣ ತೀರ್ಥ ಅಂತ. ಸೀತೆಯನ್ನು ಕರೆದುಕೊಂಡು ಈ ಕಾಡಿಗೆ ಬಂದು ಬಿಟ್ಟಾಗ ಇಲ್ಲಿ ಬಾಯಾರಿಕೆಯಾಗಿ ಸೀತೆಗೆ ನೀರು ಸಿಗಲ್ಲ. ಆಗ ಲಕ್ಷ್ಮಣ ತನ್ನ ಬಾಣಿನಿಂದ ಈ ಬೆಟ್ಟದಲ್ಲಿ ಒಂದು ಬಾಣ ಹೊಡೆದಾಗ ಆವಾಗ ಅದು ಚಿಮ್ಮಿದ ಈ ನೀರಿನ ಚಿಲುಮೆ. ಈ ಚಿಲುಮೆ 365 ದಿವಸ ಈ ಚಿಲುಮೆಯಲ್ಲಿ ನೀರಿರೋದು ಒಂದು ವಿಶೇಷ. ನೋಡಿದ್ರಲ್ಲ ಈ ಧನುಷ್ಕೋಟಿ ಮತ್ತೆ ಲಕ್ಷ್ಮಣ ತೀರ್ಥ ಇರ್ತಕ್ಕಂಥ ಒಂದು ವಿಶೇಷ ಜಾಗ ಇವತ್ತು ಕೂಡ ನಮಗೆ ನೋಡ್ಲಿಕ್ಕೆ ಸಿಕ್ಕಿರೋದು ಒಂದು ವಿಶೇಷ. ಹಾಗೆ ಅಷ್ಟೇ ಚೆನ್ನಾಗಿ ನಮಗೆ ಇವತ್ತು ಕೂಡ ನೋಡ್ಲಿಕ್ಕೆ ಸಿಗತ್ತೆ ಅನ್ನೋದು ಹೇಳ್ಬೋದು ಸ್ನೇಹಿತರೆ. ಬನ್ನಿ ಇನ್ನು ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೋರ್ ಮಾಡೋಣ. ಮುಂದ್ಗಡೆ ಸೀತಾರಾಮ ಸಸ್ಯಧಾಮ ಅಂತ ಒಂದು ವಿಶೇಷವಾದ ಒಂದು ವರ್ಡಿಂಗ್ ಅಲ್ಲಿ ನಾವು ಮುಂದೆ ಹೋಗ್ತಿದೀವಿ. ಹಾಗೆ ಈ ಬೆಟ್ಟದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗೋದು ಅಶ್ವಮೇಧದಲ್ಲಿ ಕುದುರೆಯನ್ನ ಕಟ್ಟಾಕಿದ್ದು. ಹಾಗೆ ರಾಮನು ಬಂದ್ಬಿಟ್ಟು ಸೀತೆಗೆ ಆ ಬೆಟ್ಟದ ಕೆಳಗಡೆ ನೀನು ಉರುಳಿ ಹೋಗು, ನೀನ ಗೊತ್ತಾಗತ್ತೆ ಅಂತ. ಹಾಗೆ ಸೀತಾಮಾತೆ ಇಲ್ಲಿ ಸ್ನಾನ ಮಾಡಿರೋದು ಒಂದು ಈ ಕೋಳ. ಹೀಗೆ ವಿಶೇಷವಾಗಿ ಎಲ್ಲ ತರಹದ ರಾಮಾಯಣಕ್ಕೆ ಬೇಕಾದಂತ ಎಲ್ಲ ಕುರುಹುಗಳು ಇಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಅವನಿ ಬೆಟ್ಟದ ಒಳಗಡೆ ಹೋದರೆ ನಮ್ಗೆ ಇಡೀ ಲವಕುಶರ ಮತ್ತು ರಾಮ ಸೀತೆಯವರ ರಾಮಾಯಣ ನಮ್ಗೆ ನೋಡ್ಲಿಕ್ಕೆ ಸಿಗೋದು ಒಂದು ವಿಶೇಷ. ಈ ಜಾಗ ಇರೋದು ಕೇವಲ ಮುಳಬಾಗಲದಿಂದ 8 ಕಿಲೋಮೀಟರ್ ದೂರದಲ್ಲಿ. ನೀವು ಕೂಡ ಬೆಂಗಳೂರಿಂದ 98ರಿಂದ 100 ಕಿಲೋಮೀಟರ್ಸ್ ಆಗುತ್ತೆ ಸ್ನೇಹಿತರೆ. ಒಂದು ಬಾರಿ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ ಎಷ್ಟೊಂದು ಸುಂದರವಾದ ಜಾಗಕ್ಕೆ ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಷ್ಟೇ ಚೆನ್ನಾಗಿ ನಾವು ಕೂಡ ಎಂಜಾಯ್ ಮಾಡಿದ್ದೇವೆ. ನೀವು ಕೂಡ ಬನ್ನಿ, ಈ ಜಾಗನ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತೀನಿ.
ಹಾಗೆ ಈ ಜಾಗದಲ್ಲಿ ವಿಶೇಷ ಏನಂತಂದ್ರೆ, ಲವಕುಶರು ರಾಮರ ಕುದುರೆ ಕಟ್ಟಿದ ಬಂಡೆ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ದು. ಹಾಗೆ ಶ್ರೀರಾಮ ಅಶ್ವಮೇಧ ಯಾಗ ನಡೆಸುವಾಗ ರಾಮನ ಕುದುರೆಗಳನ್ನು ಲವಕುಶ ಇಬ್ಬರು ಕಟ್ಟಿ ಹಾಕಿದ್ದು ಬಂಡೆ ಮೇಲೆ ಇಲ್ಲೇ ಇದೆ. ಹಾಗೆ ಅದರ ಮೇಲೆ ಈ ಬೆಟ್ಟದಲ್ಲಿ ಯುದ್ಧ ಆಗತ್ತೆ. ಆ ಯುದ್ಧ ಆದ ಮೇಲೆ ಮಕ್ಕಳಿಬ್ಬರನ್ನು ಶ್ರೀರಾಮಗೆ ಒಪ್ಪಿಸಿ ತಾಯಿ ವಾಸವಾದ ಭೂಗರ್ಭಕ್ಕೆ ತೆರಳಿದರು ಎಂದು ಪುರಾಣದಲ್ಲಿದೆ ಅಂತ ಒಂದು ವಿಶೇಷ. ನೋಡಿ, ನಾವು ಕೂಡ ಟ್ರೆಕ್ಕಿಂಗ್ ಮಾಡಿ ಸುಸ್ತಾಗಿದ್ದು ಒಂದು ವಿಶೇಷ. ಇದು ಸೀತಾ ಪಾರ್ವತಿ ನಿಲಯಕ್ಕೆ ನಾವು ಹೋಗ್ಬೇಕಾಗತ್ತೆ. ಹೋಗ್ಬೇಕಾದ್ರೆ ಮಧ್ಯದಲ್ಲಿ ನಾವು ಮಾಡಿರ್ತಕ್ಕಂಥ ಒಂದೊಂದು ವಿಡಿಯೋ ತುಣುಕುಗಳನ್ನು ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಅಷ್ಟೇ ಈ ಟ್ರೆಕ್ಕಿಂಗನ್ನು ನಾವು ತುಂಬ ಚೆನ್ನಾಗಿ ಅನುಭವಿಸಿದ್ದು, ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಹಾಗೆ ನಿಮಗೋಸ್ಕರ ನಾವು ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಇನ್ನೂ ಕೂಡ ತುಂಬ ಜಾಗಗಳು ವಾಲ್ಮೀಕಿ ಮಹರ್ಷಿ ಬೆಟ್ಟದಲ್ಲಿ, ಅವನಿ ಬೆಟ್ಟದಲ್ಲಿ ಇದೆ. ಅದು ಒಂದೇ ಪಾರ್ಟಲ್ಲಿ ಕಂಪ್ಲೀಟ್ ಆಗಿಲ್ಲ ಸ್ನೇಹಿತರೆ. ಈ ಪಾರ್ಟ್ 2 ಅನ್ನು ನೀವು ದಯವಿಟ್ಟು ಮಿಸ್ ಮಾಡಬೇಡಿ. ಪಾರ್ಟ್ 2 ಅಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಎಕ್ಸ್ಪ್ಲೋರಿಂಗ್ ಜಾಗಗಳು ಸಿಗುತ್ತೆ. ಇದು ಸೀತಾ ಪಾರ್ವತಿ ಅಮ್ಮನವರ ಜಾಗಕ್ಕೆ ನಾವು ಇವಾಗ ರೀಚ್ ಆಗಿದ್ದು. ಹಾಗೆ ಅದು ಈ ಸೀತಾ ಪಾರ್ವತಿ ದೇವಸ್ಥಾನ. ಕೇಳಿ ಅಮ್ಮನವರ ಬಗ್ಗೆ ಹೇಳ್ತಾರೆ.
ಅಮ್ಮನವರು ಶ್ರೀರಾಮರ ದರ್ಶನ, ತಾಯಿ ಸೀತಾದೇವಿ ದರ್ಶನ ಮಾಡಿ ಸಂತೋಷ ಆಯಿತು, ಖುಷಿ ಆಯ್ತು ನಮ್ಗೆ.
ಆಯ್ತಕ್ಕ, thanks ಅಕ್ಕ.
ಹಾಗೆ ಮುಂದಿನ ವಿಡಿಯೋದಲ್ಲಿ ಅಗ್ನಿ ಹೊರಳುಗುಂಡು, ಹಾಗೆ ಹೊರಳುಗುಂಡಿನಲ್ಲಿ ಕೆಳಗಡೆ ಏನೇನು ಮಾಡಲಿಕ್ಕೆ ಸಿಗತ್ತೆ. ಇದಾದ ಮೇಲೆ ನಮಗೆ ಸಿಗೋದು ಅಶ್ವಮೇಧ ಕುದುರೆ ಕಟ್ಟಿರ್ತಕ್ಕಂಥ ಜಾಗ.
ಕುದುರೆ ಹೆಜ್ಜೆ.
ಇದೆಲ್ಲ ತಿಂದಿರೋದು ಕುದುರೆ.
ಹಾಗೆ ಲಕ್ಷ್ಮಣ ತೀರ್ಥ, ಮುಂದೆ ತಾಯಿಯ ಮನೆ. ಇದಾದ ಕೂಡಲೇ ನಮಗೆ ರಾಮಲಿಂಗೇಶ್ವರ ಟೆಂಪಲ್ ಅಂತ ಹೇಳ್ಬೋದು. ನೋಡಿದ್ರೆ ಸ್ನೇಹಿತರೆ, ನಮ್ಮ ಸ್ನೇಹಿತರು ಬಾಲದಿಂದ ಈ ಜಾಗವನ್ನು ಎಕ್ಸ್ಪ್ಲೋರ್ ಮಾಡಿದ್ದೇವೆ. ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು. Please subscribe my channel Kalpana Kantu life style ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. Thanks for watching. ಇದು ನನ್ನ ಸ್ನೇಹಿತರು ಬಾಲ ಜೊತೆ ನಾನು ಎಕ್ಸ್ಪ್ಲೋರ್ ಮಾಡಿರ್ತಕ್ಕಂಥ ಒಂದು ಜಾಗ. Please subscribe my YouTube channel. Thank you so much. Thank you, thank you, thank you.